ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಆವರಣ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ಪ್ರೊಫೆಸರ್ ಶಾಸ್ತ್ರಿಗಳವರು ತಾಯಿಯ ಕಾರ್ಯಗಳಿಗೆ ಹಣವನ್ನು ಕೊಡಬಹುದಾಗಿತ್ತು ಅಂತ ಹೇಳ್ತಾರೆ. ಆದರೆ ಲಕ್ಷ್ಮಿ ಹೇಳ್ತಾಳೆ, ಇಲ್ಲ, ನಿಮ್ಮ ಮಗ ಮತ್ತು ಸೊಸೆ ಎಲ್ಲವನ್ನು ಮಾಡಿದ್ರು, ಅವರು ಅವ್ರ ಜೊತೆಗೆ ಸಂಬಂಧವನ್ನು ಇಟ್ಕೊಂಡೇ ಇದ್ರು ಅಂತ ಹೇಳಿದಾಗ ತನಗಿದ್ಯಾವುದು ಗೊತ್ತೇ ಇರಲಿಲ್ವಲ್ಲ ಅಂತ ಪ್ರೊಫೆಸರ್ ಪೆಚ್ಚಾಗ್ತಾರೆ. ಇನ್ನು ರಾಷ್ಟ್ರೀಯ ಭಾವೈಕ್ಯವನ್ನು ಸಾಧಿಸೋಕ್ಕೆ ಸರ್ಕಾರ ದೇಶದ ಬುದ್ಧಿಜೀವಿಗಳು ಮತ್ತು ಕಲಾವಿದರು, ಶಿಕ್ಷಣವೇತ್ತರರು, ವಿದ್ವಾಂಸರು, ಇತಿಹಾಸ ತಜ್ಞರು, ಈ ಥರ ಬಹಳಷ್ಟು ಜನರ ಒಂದು ಮೂರು ದಿನಗಳ ಸಭೆಯನ್ನು ಕರೆದಿರ್ತಾರೆ. ಸುಮಾರು ಮೂವತ್ತು ಜನ ಬಂದಿರ್ತಾರೆ. ಅವರಲ್ಲಿ ಹಲವರು ಪತ್ರಿಕೆ ಮತ್ತು ಟಿ ವಿಗಳಲ್ಲಿ ಮಿಂಚುವಂಥವ್ರು. ಕಳೆದ ಐದಾರು ವರ್ಷದಿಂದ ಟಿ ವಿಯನ್ನು ನೋಡದೇ ಇದ್ದವಳು ಈ ರಜಿಯಾ ಒಬ್ಳೇನೆ. ಅದಕ್ಕೆ ಮೊದಲು ಅವಳು ಕೂಡ ಟಿ ವಿ ಮತ್ತು ಪತ್ರಿಕೆಯಲ್ಲಿ ಹೊಳಿತಾ ಇದ್ದ ಆಕೆನೇನೆ. ಸಭಾಪೂರ್ವದ ಚಹಾಪಾನದಲ್ಲಿ ಹಲವರು ಅವಳನ್ನು ಗುರುತಿಸ್ತಾರೆ. ಮೇಡಮ್, ಇತ್ತೀಚೆಗೆ ಎಲ್ಲ ಹೋಗಿದ್ರಿ, ಇಂಡಿಯಾದಲ್ಲಿ ಇರ್ಲಿಲ್ವಾ ಅಥವಾ ಎಲ್ಲನ ವಲಸೆ ಹೋಗಿದ್ರಾ ಅಂತೆಲ್ಲ ಕೇಳ್ತಾರೆ. ಪ್ರೊಫೆಸರರ್ ಎಲ್ಲರನ್ನು ಸುತ್ತ ಹಾಕ್ತಾ ದೇಶಾವರಿ ನಗೆ ನಗ್ತಾ ಕುಶಲ ಪ್ರಶ್ನೆ ಮಾಡ್ತಾ ಇರ್ತಾರೆ. ಮಂತ್ರಾಲಯದ ಕಾರ್ಯದರ್ಶಿ, ಉಪಕಾರ್ಯದರ್ಶಿ ಮತ್ತು ಇತರ ಸಹಾಯಕ ಅಧಿಕಾರಿಗಳು ಎಲ್ಲರನ್ನು ಉಪಚಾರ ಮಾಡ್ತಾ ಇರ್ತಾರೆ. ಅಧಿಕಾರಿಗಳು ಉಪಚರಿಸುವಂತಹ ತರತಮಗಳನ್ನ ನೋಡಿದ್ರೆ ಪ್ರೊಫೆಸರ್ ಸ್ಥಾನವೇ ಮಹತ್ವದ್ದು ಅಂತ ಎಲ್ಲರಿಗೂ ಗೊತ್ತಾಗೋ ಹಾಗಿರುತ್ತೆ. ಆಹ್ವಾನಿತರ ಪಟ್ಟಿಯಲ್ಲಿ ತನ್ನ ಹೆಸರನ್ನು ಸೂಚಿಸಿದವರು ತಾವೇ ಅಂತ ಅವರು ಅವಳಿಗೆ ದೆಲ್ಲಿ ವಿಮಾನ ನಿಲ್ದಾಣದಲ್ಲಿ ಸಾಮಾನು ಕಾಯುವಾಗ ಹೇಳಿರ್ತಾರೆ. ಉಳಿದವರಾಗೆ ಅವರೇನು ಟ್ಯಾಕ್ಸಿ ಮಾಡಿಕೊಂಡು ಇಳ್ಕೊಳ್ಳೋ ಜನಪಥ್ ಹೋಟೆಲ್ಗೆ ಹೋಗೋ ಅವಶ್ಯಕತೆ ಇರಲಿಲ್ಲ. ಏಕೆಂದ್ರೆ ಮಂತ್ರಾಲಯದ ಕಾರೇ ಬಂದಿರುತ್ತೆ, ಅವರನ್ನ ಸರ್ಕಾರಿ ಮಾಲೀಕತ್ವದ ಪಂಚತಾರ ಅಶೋಕ ಹೋಟೆಲ್ಗೆ ಕರ್ಕೊಂಡು ಹೋಗಿರುತ್ತೆ. ಇವಳು ಟ್ಯಾಕ್ಸಿ ಮಾಡಿಕೊಂಡು ಜನಪದ ಹೋಟೆಲ್ ಕಡೆಗೆ ಹೋಗಿರ್ತಾಳೆ. ಸಭೆಯನ್ನು ಉದ್ಘಾಟಿಸುವಂತಹ ಮಂತ್ರಿಗಳು ಬಂದ ಮೇಲೆ ಎಲ್ಲರೂ ಮುಂದೆ ನಡೀತಾರೆ. ಮಂತ್ರಿಗಳ ಪರಿಚಯ ಭಾಗ್ಯವನ್ನು ಕೂಡ ಮಾಡ್ಕೊಂತಾರೆ. ಹಲವರು ಮಂತ್ರಿಗಳಿಗೆಲ್ಲ ಈಗಾಗಲೇ ಪರಿಚಯ ಇದ್ದವರೇನೆ. ಉಳಿದವರು ವಸತಿ ಸೌಕರ್ಯವನ್ನ ಮಂತ್ರಿಗಳು ವಿಚಾರಿಸ್ತಾರೆ. ಮಂತ್ರಿಗಳದು ಹಿಂದಿನ ತಲೆಮಾರಿನವರ ಹಾಗೆ ಜುಬ್ಬ, ಗಾಂಧಿ ಟೋಪಿ ಈ ಥರದ್ದಲ್ಲ. ಟೆರಿಕಟ್ ಮಿಶ್ರಿತ ಖಾದಿ ಸಫಾರಿ ಸೂಟನ್ನು ಅವರು ಧರಿಸಿರ್ತಾರೆ. ತಮ್ಮ ಆರಂಭದ ಭಾಷಣದಲ್ಲಿ ಅವ್ರು ಹೇಳ್ತಾರೆ, ಛಿದ್ರಗೊಳಿಸ್ತಿರ್ತಕ್ಕಂತಹ ಜಾತೀಯ ಮತೀಯ ದುಷ್ಟಶಕ್ತಿಗಳನ್ನ ಬೇರ್ ಸಹಿತ ಸುಟ್ಟು ಭಸ್ಮ ಮಾಡಬೇಕು, ಇಲ್ಲಾಂದ್ರೆ ದೇಶ ಉಳಿಯೋಲ್ಲ. ಈ ಪರಮಸತ್ಯ ನಿಮ್ಗೆಲ್ಲರಿಗೂ ಗೊತ್ತಿದೆ. ದುಷ್ಟಶಕ್ತಿಗಳು ನಮ್ಮ ಶಿಕ್ಷಣ, ಕಲೆ, ಸಾಹಿತ್ಯ, ವಿದ್ವತ್ತು, ಸಂಶೋಧನೆ, ಮಾಧ್ಯಮಗಳನ್ನೆಲ್ಲವನ್ನೂ ಹೊಕ್ಕುಬಿಟ್ಟಿದೆ. ಅವುಗಳನ್ನ ನಾಶ ಮಾಡ್ಲಿಕ್ಕೋಸ್ಕರ ಸರ್ಕಾರ ಏನ್ ಮಾಡಬೇಕು ಅದನ್ನ ನಿಶ್ಚಯ ಮಾಡೋಕ್ಕೋಸ್ಕರ, ನಿರ್ಧಾರ ಮಾಡೋಕ್ಕೋಸ್ಕರ ಈ ಪೂರ್ವಭಾವಿ ಸಭೆಯನ್ನ ಕರೀಲಾಗಿದೆ. ಈ ಸಭೆಯ ನಡವಳಿಕೆಯ ದಿಕ್ಕು, ದಿಸೆ, ವಿಧಾನಗಳನ್ನ ನಮ್ಮ ರಾಷ್ಟ್ರದ ಪ್ರಖ್ಯಾತ ಚಿಂತಕರಾದಂತಹ ಪ್ರೊಫೆಸರ್ ಶಾಸ್ತ್ರಿ ಅವರು ತಮ್ಮ ಕೀನೋಟ್ ಭಾಷಣದಲ್ಲಿ ಹೇಳ್ತಾರೆ ಅಂತೇಳಿ ಹೇಳ್ತಾರೆ. ಇವರು ಸಾಧಾರಣ ಮಂತ್ರಿಗಳೇನಲ್ಲ, ಇವರು ಸ್ಮಾರ್ಟ್ ರಾಜಕಾರಣಿಗಳು ಅಂತ ಎಲ್ಲರಿಗೂ ಅವ್ರ ಮಾತಿನಿಂದಲೇ ಗೊತ್ತಾಗೋಗುತ್ತೆ.
ಆನಂತರ ಪ್ರೊಫೆಸರ್ ಶಾಸ್ತ್ರಿ ಎದ್ದು ನಿಂತ್ಕೊತಾರೆ, ಎಲ್ಲರನ್ನು ನೋಡಿ ಮುಗುಳ್ನಗೆ ಬೀರ್ತಾರೆ. ಈ ಗೌರವ ನೀಡಿದ ಮಂತ್ರಿಯನ್ನ, ಘನ ಸರ್ಕಾರವನ್ನ ವಂದಿಸ್ತಾರೆ. ಈಗ ನಮ್ಮ ರಾಷ್ಟ್ರ ಎದುರಿಸ್ತಿರುವಂತಹ ಸೀಳು ದಾರಿಯನ್ನ ವಿವರಿಸ್ತಾರೆ. ಭಾರತ ಎಂದು ಏಕಮುಖಿ ಸಂಸ್ಕೃತಿ ಆಗಿರಲಿಲ್ಲ. ನಮಗೆ ಎಲ್ಲೋರ ಅಜಂತ ಎಷ್ಟು ಮುಖ್ಯನೋ ತಾಜ್ ಮಹಲ್ ಕೂಡ ಅಷ್ಟೇ ಮುಖ್ಯ. ವಿಜಯನಗರವನ್ನು ನೋಡೋಕ್ಕೆ ಬಂದಿರೋ ವಿದೇಶಿ ಪ್ರವಾಸಿಗರಿಗಿಂತ ತಾಜ್ ಮಹಲನ್ನು ನೋಡೋಕ್ಕೆ ಬರೋ ಸ ಜನಗಳ ಸಂಖ್ಯೆ ಹಲವು ಪಟ್ಟು ಹೆಚ್ಚು ಅನ್ನೋದನ್ನು ಕೂಡ ನಾವು ಮರಿಬಾರ್ದು. ಹಾಗೆ ಭಾರತದಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ವಿರೋಧ ಎಂದೂ ಇರಲೇ ಇಲ್ಲ. ಮುಸ್ಲಿಮರು ಹಿಂದೂಗಳ ಪೂಜಾ ಸ್ಥಾನಗಳನ್ನು ಒಡೆದ್ರು. ಅವರು ಪರಮತ ದ್ವೇಷಗಳು ಅನ್ನೋ ವಿಷ ಪ್ರಚಾರದಿಂದ ನಮ್ಮ ಮಕ್ಕಳನ್ನ ರಕ್ಷಿಸಕ್ಕೆ ನಮ್ಮ ಶಿಕ್ಷಣದ ವಿಷಯದಲ್ಲಿ, ಇತಿಹಾಸದ ಬೋಧನೆಯಲ್ಲಿ ಏನು ಮಾಡಬೇಕು? ಈ ದಿಕ್ಕಲ್ಲಿ ನಮ್ಮ ಕಲಾವಿದರು, ಮಾಧ್ಯಮದವರು, ಪ್ರಕಾಶಕರು, ವಿಮರ್ಶಕರ ಕರ್ತವ್ಯಗಳೇನು ಅನ್ನೋದನ್ನೆಲ್ಲ ವಿಸ್ತಾರವಾಗಿ ಚರ್ಚಿಸಿ ಸರ್ಕಾರಕ್ಕೆ ಶಿಫಾರಸ್ ಮಾಡೋ ಒಂದು ಗುರುತರವಾದ ಹೊಣೆ ನಮ್ಮ ಈ ಸಭೆ ಮೇಲಿದೆ. ಈ ಸಭೆ ಇನ್ನು ಹಲವು ಸಲ ಸೇರ್ಬೇಕಾಗಿದೆ. ಒಂದೊಂದು ಕ್ಷೇತ್ರದಲ್ಲೂ ಕೂಡ ಏನೇನು ಮಾಡಬಹುದು, ಏನೇನು ಮಾಡಬೇಕು ಅನ್ನೋದನ್ನ ಎಲ್ಲ ಕ್ರೋಢೀಕರಿಸಿ ಶಿಫಾರಸ್ ಮಾಡಬೇಕು. ಈ ಸಲ ನಾವು ಕೆಲವು ಸಾಧಾರಣ ತತ್ವಗಳನ್ನು ಆವಿಷ್ಕಾರ ಮಾಡಬೇಕಾಗಿದೆ. ಸಭೆಗೆ ಅಧ್ಯಕ್ಷನಾಗಿ ಕಲಾಪವನ್ನು ನಡೆಸ್ಕೊಡ್ಬೇಕು ಅಂತ ಮಾನ್ಯ ಮಂತ್ರಿಗಳು ನನಗೆ ಹೇಳಿದ್ದಾರೆ. ಸಾಧನೆಯಲ್ಲಿ ನನಗಿಂತ ಹಿರಿಯರಾದಂತಹ ಹಲವರು ಇಲ್ಲಿದ್ದಾರೆ. ಈ ಹೊಣೆ ಬೇಡ ಅಂತ ನಾನು ಸ್ಪಷ್ಟಪಡಿಸಿದೆ. ಆದರೆ ಸಭೆ ತೀರ್ಮಾನಕ್ಕೆ ತಲೆಬಾಗೋದು ನನ್ನ ಕರ್ತವ್ಯ ಅಂತ ಭಾವಿಸಿದ್ದೀನಿ ಅಂತ ಹೇಳ್ಬಿಟ್ಟು ಮುಕ್ಕಾಲು ಗಂಟೆ ಭಾಷಣದ ಮಾಡಿದ್ರು. ಮತ್ತು ಜೊತೆಗೆ ಸಭೆ ನಡೆಸೋದು ಸಾಧ್ಯ ಇಲ್ಲ ಅವರನ್ನು ಬಿಟ್ಟು ಅಂತ ಹಲವ್ರ ಮನಸ್ಸಿಗೆ ಬಂತು. ಈ ಮಂತ್ರಿಗಳು ಕೂಡ ಈಗಾಗಲೇ ತೀರ್ಮಾನಿಸಿದ್ದಾರೆ. ನಮ್ಮನ್ನೆಲ್ಲ ಕರೆದಿರೋದೇನೆ ಈ ಶಾಸ್ತ್ರೀಯ ಆಯ್ಕೆಯಿಂದಲೇ. ವಿರೋಧ ಮಾಡಿ ಪ್ರಯೋಜನವೂ ಇಲ್ಲ, ಬೇರೆ ಯಾರು ಆಯ್ಕೆ ಆಗೋದೂ ಇಲ್ಲ ಅಂತಲೂ ಅಲ್ಲಿದ್ದವರೆಲ್ರಿಗೂ ಅರ್ಥ ಆಯಿತು. ಮಂತ್ರಿಗಳು ಅಧ್ಯಕ್ಷರ ವಿಷಯದಲ್ಲಿ ಸಭೆಯ ಒಮ್ಮತದ ಅಭಿಪ್ರಾಯ ಏನು ಅಂತ ಕೇಳಿದಾಗ ಕೆಲವಾರು ಜನ ಮಾತ್ರ ಚಪ್ಪಾಳೆ ಹೊಡೆದ್ರು, ಎಲ್ಲರೂ ಏನು ಚಪ್ಪಾಳೆ ಹೊಡಿಲಿಲ್ಲ. ಆಗ ಮಂತ್ರಿಗಳು ಸುತ್ತ ಎಲ್ಲರ ಕಡೆಗೂ ಕಣ್ಣು ಹಾಯಿಸಿದಾಗ ಎಲ್ಲರೂ ನಿಧಾನವಾಗಿ ಕರತಾಡನ ಮಾಡೋಕ್ಕೆ ಶುರು ಮಾಡ್ತಾರೆ. ಮಂತ್ರಿಗಳು ಹೋದ್ಮೇಲೆ ಸಭೆಯ ಮುಖ್ಯ ಕಲಾಪ ಪ್ರಾರಂಭ ಆಗತ್ತೆ. ಸೇವಕರು ಎಲ್ರಿಗೂ ಕೂತಿದ್ದ ಜಾಗದಲ್ಲೇ ಚಹಾ ಬಿಸ್ಕತ್ಗಳನ್ನು ಕೊಡ್ತಾರೆ. ಅಧ್ಯಕ್ಷರು ವಿಷಯವನ್ನು ಮುಖ್ಯ ಮಾರ್ಗಕ್ಕೆ ತರ್ತಾರೆ. ನಮ್ಮ ಸಮಾಜವನ್ನು ಒಡಿತಿರೋ ಕ್ಷೇತ್ರ ಅಂದರೆ ಇತಿಹಾಸ ಬೋಧನೆ. ಇತಿಹಾಸ ಅಂತ ಇರೋದೇನೆ ಅದು ಪ್ರಗತಿ ಪಥವನ್ನು ತೋರ್ಸೋಕ್ಕೆ, ಅಂದರೆ ಸಮನ್ವಯ ಸಹಮತಗಳಿಗೆ. ಮುಸಲ್ಮಾನರು ದೇವಸ್ಥಾನವನ್ನು ಹೊಡೆದ್ರು, ಬಲಾತ್ಕಾರವಾಗಿ ಧರ್ಮಾಂತರ ಮಾಡಿದ್ರು ಅನ್ನೋಂಥ ಸುಳ್ಳುಗಳು ಅದು ಹೇಗೋ ನಮ್ಮ ಇತಿಹಾಸದಲ್ಲಿ ಸೇರ್ಕೊಂಡ್ಬಿಟ್ಟಿವೆ. ಅವುಗಳನ್ನು ಕಿತ್ತು ಹಾಕಬೇಕು. ನಮ್ಮ ಇತಿಹಾಸ ಪಠ್ಯಗಳನ್ನು ಶುಚಿ ಮಾಡಬೇಕು. ಇಡೀ ರಾಷ್ಟ್ರದಕ್ಕೆ ವಿಧೇಯಕ ಆಗೋ ಹಾಗಂತಹ ಮಾದರಿ ಇತಿಹಾಸ ಪಠ್ಯಪುಸ್ತಕಗಳನ್ನು ಬರೆಸಬೇಕು.
ಈಗ ಇರೋ ಪುಸ್ತಕಗಳಿಂದ ಕಳೆ ಕೀಳಬೇಕು, ಇದಕ್ಕೊಂದು ತಜ್ಞರ ಸಮಿತಿಯನ್ನ ನಿಯೋಜಿಸಬೇಕು ಅಂತೆಲ್ಲ ಹೇಳ್ತಾ ಇರ್ಬೇಕಾದ್ರೆ ಲಕ್ಷ್ಮಿಗೆ ಅವ್ರ ಮಾತು ಕೇಳಿ ಕಸಿವಿಸಿ ಆಯಿತು, ಆನಂತರ ಕಿರಿಕಿರಿ ಆಯಿತು, ಮರು ನಿಮಿಷವೇ ಅಸಹ್ಯ ಆಗಕ್ಕೆ ಶುರು ಆಯಿತು. ಅವ್ರ ಮಾತನ್ನ ಮೊದಲ ಹಂತದಲ್ಲೇ ವಿರೋಧಿಸ್ಬೇಕು ಅನ್ನೋ ಮನಸ್ಸಾಯಿತು. ಆದ್ರೆ ಇಲ್ಲಿರೋರೆಲ್ಲರೂ ರಾಷ್ಟ್ರ ಮಟ್ಟದಲ್ಲಿ ಹೆಸರಿರೋರು, ಕೇಂದ್ರ ಸರ್ಕಾರ ಕೂಡ ಅತ್ಯುಚ್ಚ ಮಟ್ಟದಲ್ಲಿ ಕರೆದಿರೋ ಸಭೆ ಇದು ಅನ್ನೋ ಒಂದು ಅರಿವು ಅವಳಿಗೆ ಬಂತು. ಸ್ವಲ್ಪ ಅಧೀರತೆನೂ ಉಂಟಾಯಿತು. ಔರಂಗಜೇಬ್, ಟಿಪ್ಪು ಸುಲ್ತಾನ್, ಮಹಮ್ಮದ್ ಗೋರಿ, ಘಜ್ನಿ ಮುಂತಾದವರನ್ನು ಉದಾಹರಣೆಗಳು ಅಂತ ಸುಳ್ಳು ಸೃಷ್ಟಿಸ್ಕೊಂಡು ಅಂತ ಹೇಳ್ಬಿಟ್ಟು ಅವರು ಏನೋ ತುಂಬ ವೇಗವಾಗಿ ವಾಕ್ಪ್ರಹ ವಾಕ್ಪ್ರವಾಹವನ್ನು ಹರಿಸ್ತಾ ಇದ್ರು. ಗೊತ್ತಿಲ್ಲದೇನೆ ಅವಳು ಒಂದು ಪ್ರಶ್ನೆಯನ್ನ ಹಾಕಬೇಕು ಅಂತ ಮನಸ್ಸಿಗೆ ಬಂತು. ಅವಳಿಗೆ ಅರಿವಿಲ್ದೇನೆ ಅವಳು ಎದ್ದು ನಿಂತ್ಕೊಂಡು ಒಂದು ಪ್ರಶ್ನೆ ಹಾಕೇ ಬಿಟ್ಲು. ಸರ್, ನೀವು ಬನಾರಸ್ ನೋಡಿದ್ದೀರಾ ಅಂತ. ಪ್ರೊಫೆಸರ್ ತಬ್ಬಿಬ್ಬಾಗ್ಬಿಟ್ರು. ಇಡೀ ಸಭೆ ಚಕಿತ ಆಯಿತು. ತುಂಡು ಮೇಜಿನ ಎದುರಿಗೆ ಕೂತಿದ್ದ ಪ್ರತಿಯೊಬ್ಬರು ಇವಳ ಕಡೆ ನೋಡಿದ್ರು. ಏನು ನಿಮ್ಮ ಪ್ರಶ್ನೆ ಇಂಗಿತ ಅಂತ ಪ್ರೊಫೆಸರ್ ಆತ್ಮವಿಶ್ವಾಸದಿಂದಲೇ ಕೇಳಿದ್ರು. ಆಗ ಲಕ್ಷ್ಮಿ ಹೇಳಿದ್ಲು, ವಿಶ್ವನಾಥ ದೇವಾಲಯ ಇದ್ದ ಜಾಗದಲ್ಲಿ ಒಂದು ಭಾರಿ ಮಸೀದಿ ಇದೆ. ಜ್ಞಾನವಾಪಿ ಮಸೀದಿ ಅಂತ ಸ್ಥಳೀಯ ಮುಸ್ಲಿಮರು ಅದನ್ನು ಕರೀತಾರೆ. ಅದರ ಹಿಂದ್ಗಡೆ ಒಂದು ಕಿರು ಮಂಟಪವನ್ನ ವಿಶ್ವನಾಥ ಮಂದಿರ ಅಂತ ಮಾಡಿಕೊಂಡು ಭಕ್ತರು ಪೂಜೆ ಮಾಡ್ತಾರೆ. ಮಸೀದಿ ಕಟ್ಟಿಸಿದವ್ರು ಯಾರು? ಅದನ್ನ ಅದೇ ಜಾಗದಲ್ಲಿ ಕಟ್ಟಿಸಿದ್ದಾದ್ರೂ ಯಾಕೆ? ಕೊಚ್ಚಿ ಹರಿಯೋ ಮಾತಾಡೋ ಮೊದಲು ಇಂತಹ ಹತ್ತಿಪ್ಪತ್ತು ಮೂವತ್ತು ಸಾವಿರ ವಿಶೇಷಗಳಿಗೆ ಉತ್ತರ ಹೇಳಬೇಕಾಗತ್ತೆ ಅಂತ ಅತಿ ಉದ್ವೇಗದಿಂದ ಹೇಳಕ್ಕೆ ಪ್ರಾರಂಭ ಮಾಡ್ತಾಳೆ. ಆಗ ಪ್ರೊಫೆಸರ್ ಹೇಳ್ತಾರೆ, ಎಲ್ಲೋ ಒಂದು ಖಾಲಿ ಜಾಗದಲ್ಲಿ ಮಸೀದಿ ಕಟ್ಕೊಂಡ್ರೆ ಅದನ್ನ ಔರಂಗಜೇಬ್ ಕಟ್ಸ್ದ ಅಂತ ಒಪ್ಕೊಂಡ್ರು ಕೂಡ ಹಿಂದೂ ಮಂದಿರವನ್ನ ಒಡೆದು ಕಟ್ಟಿಸ್ದ ಅಂತ ಹೇಳೋದು ಆಧಾರಹೀನ, ಅದು ಅವೈಜ್ಞಾನಿಕ ಹೇಳಿಕೆ ಆಗತ್ತಲ್ವೇ ಅಂತ ಆತ ಕೇಳ್ತಾರೆ. ಆಗ ಆಕೆ ಹೇಳ್ತಾಳೆ, ಔರಂಗಜೇಬ್ ಸಾವಿರದ ಏಳ್ನೂರ ಏಳರಲ್ಲಿ ಸತ್ತ ನಂತರ ಅವನ ಕೊನೆ ಮುಖ್ಯಾಧಿಕಾರಿಯಾಗಿದ್ದವನು ಇನಾಯತ್ ಉಲ್ಲಾ ಖಾನ್ ಅಂತ ಕಾಶ್ಮೀರಿ. ಅವನು ಒತ್ತಾಯದ ಮೇರೆಗೆ ಮುಸ್ತಾಕ್ ಖಾನ್ ಅನ್ನೋವನನ್ನ ಅವರ ಆದರ್ಶದ ದೊರೆ ಔರಂಗಜೇಬ್ ಆಳ್ವಿಕೆಯ ಇತಿಹಾಸವನ್ನ ಬರೀತಾನ ಅವನು. ಆ ಸ್ಥಾನದಲ್ಲಿದ್ದಂತಹ ದಾಖಲೆಗಳ ಆಧಾರ ಇಲ್ಲದೆ ಅವನು ಒಂದು ವಾಕ್ಯವನ್ನು ಕೂಡ ಬರೆದಿಲ್ಲ. ಪ್ರತಿಯೊಂದಕ್ಕೂ ಕೂಡ ಆಧಾರ ಇದೆ. ಆ ಗ್ರಂಥದ ಹೆಸರು ಮಾಸಿರಿ ಇ ಅಲಿಮ್ಗಿರಿ ಅಂತ ಹೇಳ್ಬಿಟ್ಟು. ಸಾವಿರದ ಆರುನೂರ ಅರವತ್ತೊಂಬತ್ತರಲ್ಲಿ ಬಾದಶಹರ ಅಪ್ಪಣೆಯ ಹಾಗೇನೆ ಅವರ ಅಧಿಕಾರಿಗಳು ಕಾಶಿ ವಿಶ್ವನಾಥ ಮಂದಿರವನ್ನ ನಾಶ ಮಾಡಿದ್ರು ಅನ್ನೋ ಒಂದು ವರದಿ ಬಂತು ಅಂತ ಕೂಡ ಅದರಲ್ಲಿ ಬರೆದಿದೆ. ಸಾವಿರದ ಆರುನೂರ ಎಪ್ಪತ್ತರಲ್ಲಿ ರಂಜಾನ್ ತಿಂಗಳ ಪವಿತ್ರ ಕರ್ತವ್ಯವಾಗಿ ಮಥುರಾ ದೇವಾಲಯವನ್ನ ನಾಶ ಮಾಡೋಕ್ಕೆ ಈ ಔರಂಗಜೇಬ್ ಹುಕುಂ ಮಾಡಿದ್ದ. ಅದೇ ಜಾಗದಲ್ಲಿ ಒಂದು ದೊಡ್ಡ ಮಸೀದಿಯನ್ನು ಕಟ್ಟದ ಅಂತ ಅದೇ ಪುಸ್ತಕದ ಮುಂದಿನ ಅಧ್ಯಾಯದಲ್ಲಿ ಬರೆದಿದೆ. ವಿಶ್ವನಾಥ ಮಂದಿರದ ಧ್ವಂಸ ಆಗಿದ್ದು ಬಾದಶಹ ಆಳ್ವಿಕೆಯ ಹನ್ನೆರಡನೇ ವರ್ಷದಲ್ಲಿ, ಮಥುರೆ ಮಂದಿರ ನಾಶ ನಾಶವಾಗಿದ್ದು ಹದಿಮೂರನೇ ವರ್ಷದಲ್ಲಿ. ಈ ಐತಿಹಾಸಿಕ ಆಧಾರವನ್ನು ನಾನು ಸಭೆಯ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾಳೆ. ಸಭೆ ಈ ಮಾತನ್ನು ಕೇಳಿ ಸ್ತಬ್ಧವಾಗುತ್ತೆ. ಐದು ವರ್ಷಗಳ ಕಾಲ ಮಾತೇ ಆಡ್ತಿದ್ದ ಅವಳಿಗೆ ಮಾತಿನ ಲಹರಿ ಬಂದುಬಿಟ್ಟಿರುತ್ತೆ. ಹಿಂದೂ ಮುಸ್ಲಿಮರಲ್ಲಿ ಸೌಹಾರ್ದ ಬೆಳೆಸೋ ಉದ್ದೇಶ ಉದಾತ್ತವಾದದ್ದು, ಅಗತ್ಯವಾದದ್ದು. ಆದರೆ ಸುಳ್ಳಿನ ಮೇಲೆ ಗಟ್ಟಿ ಸಮಾಜ ಕಟ್ಟೋಕೆ ಸಾಧ್ಯ ಇಲ್ಲ. ವರ್ಷಕ್ಕೆ ಒಂದು ಇಪ್ಪತ್ತೈದು ಲಕ್ಷ ಯಾತ್ರಿಗಳಾದರೂ ಕಾಶಿಗೆ ಹೋಗ್ತಾರೆ. ತಾವು ಪರಮಭಕ್ತಿಯಿಂದ ಕಲ್ಪಿಸ್ಕೊಂಡು ಬಂದಂತಹ ವಿಶ್ವನಾಥರ ಮಂದಿರ ಅನ್ನೋದು ಅಸ್ತಿತ್ವದಲ್ಲೇ ಇಲ್ಲ. ಆ ಸ್ಥಳದಲ್ಲಿ ಇಡೀ ಕಾಶಿಯ ನೋಟವನ್ನು ಆಕ್ರಮಿಸಿರುವ ಮಸೀದಿ ವಿಜೃಂಭಿಸ್ತಾ ಇರೋದನ್ನ ನೋಡಿ ಅವ್ರಿಗೆಲ್ಲ ಆಘಾತ ಆಗುತ್ತೆ. ಊರಿಗೆ ಹೋಗಿ ತಮ್ಮ ಬಂಧು ಬಾಂಧವರು, ಸ್ನೇಹಿತರು, ಗುರುತು ಪರಿಚಯದವರು ಎಲ್ರಿಗೂ ಈ ಆಘಾತವನ್ನು ಹೇಳ್ತಾರೆ. ಇಂತಹ ಭಾವನೆ ಇರೋ ತನಕ ರಾಷ್ಟ್ರೀಯ ಭಾವನೆ ಗಟ್ಟಿ ಆಗೋದು ಹೇಗೆ? ಇವತ್ತಿನ ಶಾಲಾ ವಿದ್ಯಾರ್ಥಿಗಳಿಂದ ನೀವು ಐತಿಹಾಸಿಕ ಸತ್ಯಗಳನ್ನು ಮುಚ್ಚಿಡಬಹುದು. ಮುಂದೆ ಅದೇ ವಿದ್ಯಾರ್ಥಿಗಳು ಶೈಕ್ಷಣಿಕ ಪ್ರವಾಸಕ್ಕೆ ಹೋದಾಗ ತಮ್ಮ ಸಂಗಡ ಬರೋ ಅಧ್ಯಾಪಕರನ್ನ ಈ ಕುರಿತು ಪ್ರಶ್ನೆ ಕೇಳಿದ್ರೆ ಅವ್ರು ಏನು ಉತ್ತರ ಕೊಡಬೇಕು? ಇವು ಬರೀ ಕಾಶಿ, ಮಥುರಾ, ಅಯೋಧ್ಯೆಗಳ ಉದಾಹರಣೆ ಖಂಡಿತ ಅಲ್ಲ. ಭಾರತದಲ್ಲಿ ಈ ಥರದ ಸುಮಾರು ಮೂವತ್ತು ಸಾವಿರದಷ್ಟು ಭಗ್ನ ಮಂದಿರಗಳಿವೆ ಅಂತ ಹೇಳ್ಬಿಟ್ಟು ಸಂಶೋಧಕರು ಎಣಿಕೆ ಕೂಡ ಮಾಡಿದ್ದಾರೆ. ಈ ಭಗ್ನಾವಶೇಷಗಳೆಲ್ಲ ಕಾಡು ಪ್ರಾಣಿಗಳಿಂದ ಆದವು ಅಂತ ನೀವು ಸಾಧಿಸಕ್ ಸಾಧ್ಯನಾ? ಜೈನರು, ಬೌದ್ಧರು, ಶೈವರು, ವೈಷ್ಣವರು ಪರಸ್ಪರ ಮಂದಿರಗಳನ್ನು ಒಡೆದ್ರು ಅಂತ ಕತೆ ಕಟ್ತೀರಾ ನೀವು? ಈ ಯಾವ ಪಂಥಗಳ ಧರ್ಮ ಗ್ರಂಥಗಳು ಇನ್ನೊಬ್ಬರ ಮಂದಿರ ವಿಗ್ರಹಗಳನ್ನು ಒಡೆಯುವಂತೆ ಹೇಳಿಲ್ಲ. ಅಪರೂಪಕ್ಕೆ ಯಾವನಾದ್ರೂ ಪುಂಡ ಈ ಕೆಲಸ ಮಾಡಿದ್ರೆ ಅವನನ್ನ ತಮ್ಮ ಪಂಥದ ಮಾದರಿ ಅಂತ ಕೂಡ ಪರಿಗಣಿಸಿಲ್ಲ. ಆದ್ರೆ ಪರಧರ್ಮೀಯರ ಪೂಜಾ ಸ್ಥಳ, ಪೂಜಾ ಮಂತ್ರಿಗಳ ಮೂರ್ತಿಗಳನ್ನ ಒಡೆಯೋದು, ಕತ್ತಿ ಹಿಡಿದು ಧರ್ಮಾಂತರ ಮಾಡೋದು, ಜಸ್ಯ ಹೇರೋದು, ಸೋತವರನ್ನ ಸಾವಿರ ಸಾವಿರ ಗಟ್ಟಲೆ ಗುಲಾಮರಾಗಿ ಕೊಂಡೊಯ್ಯೋದು, ಇವೆಲ್ಲ ಆ ಧರ್ಮಸ್ಥಾಪಕರೇ ಮಾಡಿ ಮಾದರಿ ಹಾಕಿಕೊಟ್ಟಿರುವಂತಹ ಮೂಲಗುಣ. ಯಾವುದು ಅನಾಗರಿಕ ಕಾಲದಲ್ಲಿ ಅನಾಗರಿಕ ದೇಶದಲ್ಲಿ ಮಾಡಿದ ಕೃತ್ಯ, ಬೋಧಿಸಿದ ನಂಬದಿಕೆಗಳನ್ನ ಇವತ್ತು ಕೂಡ ನಂಬಿ ಅನುಸರಿಸೋ ಮನೋಭಾವ ಇರೋ ತನಕ ಭಾವೈಕ್ಯ ಅನ್ನೋದು ಹೇಗೆ ಸಾಧ್ಯ? ಮನು ಮೊದಲಾದ ಧರ್ಮಶಾಸ್ತ್ರಕಾರರ ಶ್ರೇಣೀಕರಣದ ಅಂಶಗಳನ್ನ ತಿರಸ್ಕಾರ ಮಾಡಿ ಎಲ್ಲರೂ ಸಮಾನರು ಅನ್ನೋ ತತ್ವದ ಆಧಾರದ ಮೇಲೆ ನಮ್ಮ ದೇಶದ ಸಂವಿಧಾನ ರಚನೆ ಮಾಡಿರೋದಲ್ಲದೆ ಪರಧರ್ಮಗಳನ್ನು ದ್ವೇಷಿಸುವ ತಮ್ಮ ಧರ್ಮ, ತಮ್ಮ ಪ್ರವಾದಿಗಳ ಬೋಧನೆ ಮಾತ್ರ ಶ್ರೇಷ್ಠ ಅಂತ ನಂಬಿ ಅವರು ಬೋಧಿಸಕ್ಕೆ ಅಥವಾ ಅವರು ಬೋಧಿಸಿರೋ ಧರ್ಮಕ್ಕೆ ಸೇರಕ್ಕೆ ಒಪ್ಪದೇ ಇರೋರನ್ನ ಕೊಂದುಬಿಡಿ ಅಂತ ಹೇಳೋ ತತ್ವವನ್ನ ತಿರಸ್ಕಾರ ಮಾಡಿ ಏಕಂ ಸತ್ವಿಪ್ರಾಹ ಬಹುಧಾ ವದಂತಿ ಅನ್ನೋ ತತ್ವವನ್ನ ಎಲ್ಲರಿಗೂ ಕಡ್ಡಾಯ ಮಾಡೋವರೆಗೂ ಈ ಭಾವೈಕ್ಯ ಅನ್ನೋದು ಬರಡೆ ಬರೀ ಬುರುಡೆ ಮಾತಾಗುತ್ತೆ. ಈ ತತ್ವವನ್ನ ಎಲ್ಲ ಮಕ್ಕಳಿಗೂ ಹೇಗೆ ಬೋಧಿಸ್ಬೇಕು ಅನ್ನೋದು ಈ ಸಭೆಯ ಮುಖ್ಯ ಗುರಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಒಳಗಿನಿಂದ ಒತ್ತಿ ಬಂದ ಬುಗ್ಗೆ ಹಾಗೆ ಮಾತಾಡ್ತಾಳೆ. ಹೀಗೆ ಆಡಿದ್ರೆ ಸಭೆಯ ಅವಧಿಯ ಇಡೀ ಮೂರು ದಿನ ಮಾತಾಡುವಷ್ಟು ವಿಷಯ ತನ್ನಲ್ಲಿ ಇದೆ ಅನ್ನೋ ವಿಶ್ವಾಸ ಆಕೆಗೆ ಹುಟ್ಕೊಳ್ಳುತ್ತೆ. ಅವಳು ಯಾವ ಟಿಪ್ಪಣಿಯನ್ನು ತಂದಿರೋದಿಲ್ಲ, ಸಂದರ್ಭ ಗ್ರಂಥಗಳನ್ನು ಕೂಡ ತಂದಿರೋದಿಲ್ಲ. ಜೊತೆಗೆ ಈ ಸಭೆಯ ಒಳ ಉದ್ದೇಶನೇ ಆಕೆಗೆ ಗೊತ್ತಿರೋದಿಲ್ಲ. ಗೊತ್ತಿಲ್ದಿದ್ರೂ ಪರವಾಗಿಲ್ಲ, ತನ್ನ ಅಪ್ಪನ ಸುಮಾರು ಮೂರು ದಶಕ ಓದಿ ಮಾಡಿದ್ದ ಟಿಪ್ಪಣಿ ತಾನು ಐದು ವರ್ಷಗಳಲ್ಲಿ ಓದಿ ಗ್ರಹಿಸಿದ್ದಂಥ ಸಂಗತಿಗಳಲ್ಲಿ ಬಹುಳ ಭಾಗ ನೆನಪಲ್ಲಿದೆ ಅನ್ನೋ ಧೈರ್ಯ ಕೂಡ ಆಕೆಗೆ ಬರುತ್ತೆ. ಸಮಿತಿಯ ಸದಸ್ಯರನ್ನೆಲ್ಲ ಒಮ್ಮೆ ಸ್ಪಷ್ಟವಾಗಿ ನೋಡ್ತಾಳೆ. ಅವರೆಲ್ರಿಗೂ ತಾನು ಅವರನ್ನು ಗ್ರಹಿಸಿದ್ದೀನಿ ಅನ್ನೋ ಭಾವನೆ ಮೂಡುತ್ತೆ, ತನ್ನ ಧೈರ್ಯ ವರ್ಧಿಸುತ್ತೆ ಅಂತ ಅನ್ಸುತ್ತೆ. ಸ್ಪಷ್ಟ ದಿಟ್ಟ ನೋಟ ಕಾದಾಟದ ಒಂದು ಪರಿಣಾಮಕಾರಿ ವಿಧಾನ ಅನ್ನೋದು ಕೂಡ ಆಕೆಗೆ ನೆನಪಾಗುತ್ತೆ. ದುಡ್ಡು ದೊಡ್ಡದಾದಂತಹ ದುಂಡು ಮೇಜಿನ ಸುತ್ತ ಒಬ್ಬೊಬ್ಬರನ್ನು ದೃಷ್ಟಿಸೋ ಹಾಗೆ ಕತ್ತಿ ತಿರುಗಿಸುವಾಗ, ಅರೆ ಇವನು ಯಾವಾಗ ಬಂದ, ನನ್ನ ಗಮನ ಎಲ್ಲ ಬರೀ ಮಂತ್ರಿ, ಅವ್ರ ಪಕ್ಕದಲ್ಲಿದ್ದಿದ್ದು ತನ್ನ ಕುರ್ಚಿಯನ್ನು ಅಧ್ಯಕ್ಷ ಸ್ಥಾನವಾಗಿ ಮಾಡಿಕೊಂಡಂತಹ ಪ್ರೊಫೆಸರ್ ಮೇಲಿತ್ತು. ನಾನು ಇದುವರೆಗೂ ಸಭಾಧ್ಯಕ್ಷರನ್ನ ಸಂಬೋಧಿಸಿ ಮಾತಾಡಿದ್ರಿಂದ ನನ್ನ ಗಮನ ಈ ಕಡೆ ಹೋಗೇ ಇರ್ಲಿಲ್ವಲ್ಲ. ಸಭೆಯ ಆರಂಭವಾದ ಮೇಲೆ ಇವನು ಬಂದಿರಬಹುದಾ? ಒಂದು ರೀತಿಯ ಮುಜುಗರ ಆಗಕ್ಕೆ ಶುರು ಆಗತ್ತೆ. ಒಂದು ಕ್ಷಣ ತನ್ನೊಳಗೇನೆ ಒಂದು ರೀತಿಯ ಅಧೀರತೆ ಮೂಡೋಕೆ ಪ್ರಾರಂಭ ಆಗುತ್ತೆ. ಈ ಅಧೀರತೆಯನ್ನ ಮೆಟ್ಟಿ ನಿಲ್ದಿದ್ರೆ ತಾನು ಸೋತು ಬಿಡ್ತೀನಿ, ಮುಂದೆ ಒಂದು ವಾಕ್ಯವನ್ನು ಮಾತಾಡೋಕೆ ತೋಚೋದಿಲ್ಲ ಅನ್ನೋ ಒಂದು ಎಚ್ಚರಿಕೆ ಆಕೆಯಲ್ಲಿ ಹುಟ್ಕೊಳ್ಳುತ್ತೆ. ತಡವರಿಸ್ತಲೇ ತನ್ನ ದೃಷ್ಟಿಯನ್ನ ಅವನ ಕಡೆ ಗುರಿ ಮಾಡ್ತಾಳೆ, ಅವನ ಮೇಲೆ ನೆಟ್ತಾಳೆ. ಆಗ ಅವಳು ಗೊತ್ತಾಗತ್ತೆ ಆ ವ್ಯಕ್ತಿಯ ದೃಷ್ಟಿ ಕೂಡ ಒಂದು ರೀತಿ ತಡವರಿಸ್ತಿದೆ ಅಂತ. ಯಾಕೆಂದ್ರೆ ಅವನು ಅವಳ ಪತಿಯಾದ ಅಮೀರ್ನೇ ಆಗಿರ್ತಾನೆ. ದೃಷ್ಟಿಯುದ್ಧದಲ್ಲಿ ತನ್ನನ್ನು ಮುರಿಯೋಕೆ ಅವನು ಹೆಣಗ್ತಾ ಇರ್ತಾನೆ. ತಾನು ಬಾಗಬಾರದು, ಮುಗ್ಗರಿಸಬಾರದು, ಬೀಳಬಾರದು ಅನ್ನೋ ಒಂದು ನಿಶ್ಚಯ ಆಕೆಯಲ್ಲಿ ಮೂಡ್ಕೊಳ್ತಾ ಹೋಗುತ್ತೆ. ಈಗ ಅವನು ತೂರಾಡ್ತಾ ಇದ್ದಾನೆ. ಈಗ ಅವನ ನೋಟ ಕೆಳಗಡೆ ಜಗ್ಗಿ ಮೇಜಿನ ಮೇಲಿದ್ದ ಫೈಲಿನ ಆಸರೆ ಹಿಡ್ಕೊಳ್ಳುತ್ತೆ. ಅಷ್ಟರಲ್ಲಿ ಅಧ್ಯಕ್ಷರಾಗಿದ್ದ ಪ್ರೊಫೆಸರರ್ ಮತ್ತೆ ಬಾಯಿ ಹಾಕ್ತಾರೆ. ನಿಮ್ಮ ದೃಷ್ಟಿಕೋನವನ್ನು ವ್ಯಕ್ತಪಡಿಸಿದ್ದಕ್ಕೆ ವಂದನೆಗಳು ಬೇಗಂ ರಜಿಯಾ. ನಿಮ್ಗ ನಿಮ್ಮ ಅಭಿಪ್ರಾಯವನ್ನ ಯಾರಾದರೂ ಟೀಕೆ ಮಾಡೋರಿದ್ರೆ ಮುಂದೆ ಬರಬಹುದಲ್ವೇ ಅಂತ ಹೇಳ್ಬಿಟ್ಟು ರಜಿಯಾ ಬೇಗಂ ಅವರ ಅಭಿಪ್ರಾಯದ ಮೇಲೆ ಯಾರಾದರೂ ಟೀಕೆ ಟಿಪ್ಪಣಿ ಮಾಡೋದಾದ್ರೆ ಮುಂದೆ ಬನ್ನಿ ಅಂತ ಹೇಳ್ಬಿಟ್ಟು ಮುಂದೆ ಕೂತಿದ್ದವರ ಎಲ್ಲರ ಕಡೆನೂ ಆತ ದೃಷ್ಟಿ ಹರಿಸ್ತಾರೆ. ತನ್ನ ಮಾತನ್ನ ನಡುವೆನೆ ಕತ್ತರಿಸಿರೋ ಈ ಪ್ರೊಫೆಸರರ ಮೇಲೆ ಆಕೆಗೆ ಸಿಟ್ಟು ಬರ್ತಾ ಹೋಗುತ್ತೆ. ಮುಗುಳ್ನಗೆ ಸೋಸ್ತಿದ್ದಂತಹ ಅವರ ಕಣ್ಣುಗಳಲ್ಲಿ ಇಂತಹ ಎಷ್ಟೋ ಸಭೆಗಳನ್ನ ತಾನು ನಿರ್ವಹಿಸಿದ್ದೀನಿ ಅನ್ನೋ ಒಂದು ಆತ್ಮವಿಶ್ವಾಸ ಎದ್ದು ಕಾಣ್ತಾ ಇರುತ್ತೆ.
ಅವರು ನೋಡಿದ ಸುಮಾರು ಹತ್ತು ಜನರ ಗುಂಪಿನ ಪ್ರತಿಯೊಬ್ಬರು ಕೂಡ ಗಡ್ಡ ಬಿಟ್ಟಿರ್ತಾರೆ. ಅದು ಮಾರ್ಕ್ಸಿಸ್ಟ್ ಗಡ್ಡನೋ ಅಥವಾ ಮುಸ್ಲಿಂ ಗಡ್ಡನೋ ಅಂತ ವಿಂಗಡಿಸೋದು ಗ್ರಹಿಸೋದು ಅವಳಿಗೆ ತಕ್ಷಣಕ್ಕೆ ಸಾಧ್ಯ ಆಗೋದಿಲ್ಲ. ತನ್ನ ಮಗ ನಜೀರ್ನ ಗಡ್ಡ ಮೀಸೆಗಳ ನೆನಪಾಗುತ್ತೆ. ಆ ಗುಂಪಿನ ಒಬ್ಬಾತ ಕೂತ್ಕೊಂಡೆ ಹೇಳ್ತಾನೆ, ಸರಿಯಾಗಿ ತಿಳಿದೆ ಒಂದು ಧರ್ಮ ಅಥವಾ ಅದರ ಪ್ರವಾದಿ ಬಗ್ಗೆ ಆಪಾದನೆ ಮಾಡೋ ಇಂಥವ್ರನ್ನ ನಾನು ನೋಡಿಲ್ಲ ಅಂತೇನಲ್ಲ, ಆದ್ರೆ ಇಂಥವ್ರು ಈ ಜವಾಬ್ದಾರಿಯುತವಾದ ಸಭೆಗೆ ಹೇಗೆ ಬಂದ್ರು, ಅವ್ರನ್ನ ಹೇಗೆ ಆಹ್ವಾನಿಸಿದ್ರು ಅಂತ ಒಂದು ನನ್ನ ಸಮಸ್ಯೆ. ಅದನ್ನ ಯಾರಾದ್ರೂ ಪರಿಹರಿಸಿದ್ರೆ ನಾನು ಕೃತಜ್ಞತನಾಗಿರ್ತೀನಿ ಅಂತೇಳಿ ಹೇಳ್ತಾನೆ. ಇದು ತನ್ನ ಮೇಲೆ ಮಾಡ್ತಾ ಇರೋ ಪ್ರಹಾರ ಅಂತ ಅವಳಿಗೆ ತಕ್ಷಣ ಅರ್ಥ ಆಗುತ್ತೆ. ನೀವು ಹೇಗೆ ಆಹ್ವಾನಿತರಾದ್ರಿ ಅಂತ ತಿಳಿಯೋ ಹಕ್ಕು ಸಭೆಗೂ ಇದೆ. ನಾನು ಎತ್ತಿರೋ ಗಂಭೀರ ಪ್ರಶ್ನೆಗೆ ಉತ್ತರ ಹೇಳೋದು ಬಿಟ್ಟು ವ್ಯಕ್ತಿ ಮಾಡೋ ನಡಾವಳಿ ಖಂಡನಾರ್ಹ ಅನ್ನೋ ಮಾತು ಆಕೆಗೆ ಮನಸ್ಸಿಗೆ ಬರುತ್ತೆ. ಆದ್ರೆ ಕಷ್ಟಪಟ್ಟು ತಡ್ಕೋತಾಳೆ. ಅಷ್ಟರಲ್ಲಿ ಆತನ ಪಕ್ಕದಲ್ಲಿ ಕೂತಿದ್ದಾತ ಹೇಳ್ತಾನೆ, ಮೇಡಮ್ ನಿಮ್ಗೆ ಪಾರ್ಸಿ ಭಾಷೆ ಗೊತ್ತಿದ್ಯಾ? ಗೊತ್ತಿದ್ರೆ ಯಾವ ಮಟ್ಟದಲ್ಲಿ ಗೊತ್ತು? ಯಾಕೆಂದ್ರೆ ನೀವು ಹೇಳಿದ್ದ ಮಾಸಿರಿ ಎ ಅಲಂಗಿರಿ ಬರ್ದಿರೋದು ಪಾರ್ಸಿ ಭಾಷೆಯಲ್ಲಿ ಅಂತ ಹೇಳ್ತಾನೆ. ಆಗ ಈಕೆ ಹೇಳ್ತಾಳೆ, ನನಗೆ ಆ ಭಾಷೆ ಗೊತ್ತಿಲ್ಲ, ಜದುನಾಥ್ ಸರ್ಕಾರದ ಅನುವಾದ ನನಗೆ ಆಧಾರ ಅಂತ ಹೇಳ್ತಾಳೆ. ಆಗ ಇದಕ್ಕೆ ಕಾಯ್ತಿತ್ತೇನೋ ಅನ್ನೋ ಹಾಗೆ ಆ ಇಡೀ ಗುಂಪು ಒಟ್ಟಿಗೆ ಗಹಗಹಿಸಿ ನಗುತ್ತೆ. ಆ ಗುಂಪಲ್ಲಿ ಒಬ್ರು ಹೇಳ್ತಾರೆ, ಜದುನಾಥ್ ಸರ್ಕಾರ್ನಂತಹ ಮತೀಯವಾದಿಯನ್ನ ಇತಿಹಾಸಕಾರ ಅಂತ ನಂಬೋ ನಿಮ್ಮನ್ನ ನಾವೇನ್ ಹೇಳ್ಬೇಕು ಹೇಳಿ? ಮತ್ತೊಬ್ಬರು ಮೂಲ ಭಾಷೆಯ ಬಗ್ಗೆ ಗೊತ್ತಿಲ್ಲದೆ ಅನುವಾದವನ್ನು ಅವಲಂಬಿಸುವಂತಹ ನಿಮ್ಮ ಮಟ್ಟಕ್ಕೆ ಏನನ್ಬೇಕು ನಾವು ಅಂತ ನಗುತ್ತಾರೆ. ಆಗ ಅವಳು ತಕ್ಷಣ ಕೇಳ್ತಾಳೆ, ನಿಮ್ಗೆ ಗ್ರೀಕ್ ಬರುತ್ತಾ ಅಂತ. ಯಾಕೆ ಈ ಪ್ರಶ್ನೆ ಅಂತ ಅವ್ರು ಕೇಳ್ತಾರೆ. ಅವ್ರು ಅಂದ ತಕ್ಷಣ ಈಕೆ ಹೇಳ್ತಾಳೆ, ಮೂಲ ಭಾಷೆ ತಿಳಿದೆ ಇಂಗ್ಲಿಷ್ ಅನುವಾದದ ಆಧಾರದ ಮೇಲೆ ನೀವೆಲ್ಲ ಯುರೋಪಿನ ಪ್ರಾಚೀನ ಇತಿಹಾಸ ಓದಲ್ವಾ? ತಕ್ಷಣ ಅವ್ರಿಗೆಲ್ಲ ತಡವರಿಸಿದಾಗ ಆಗತ್ತೆ. ತಡವರಿಸಿದವ್ರ ಪಕ್ಕದಲ್ಲಿದ್ದವ್ರು ಹೇಳ್ತಾರೆ, ಹೀಗೆ ಪರಸ್ಪರ ಜಗಳಕ್ಕೆ ಬಿದ್ದರೆ ಸಭೆ ಕಾರ್ಯ ಮಾಡೋದಾದ್ರೂ ಹೇಗೆ? ಅಲ್ಲದೆ ಒಬ್ಬ ವ್ಯಕ್ತಿಯೇ ಇಡೀ ಸಭೆಯ ಸಮಯವನ್ನು ಆಕ್ರಮಿಸ್ಕೊಂಡ್ರೆ ಉಳಿದವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸೋದು ಯಾವಾಗ? ಈ ಗೌರವಾನ್ವಿತ ಮಹಿಳೆ ಒಬ್ಬರೇನೆ ಸುಮಾರು ಮುಕ್ಕಾಲು ಗಂಟೆ ನುಂಗುಬಿಟ್ಟಿದ್ದಾರೆ. ಇನ್ನು ಮೂವತ್ತು ಜನ ಸದಸ್ಯರಿಗೆ ತಲಾ ಮುಕ್ಕಾಲು ಗಂಟೆ ಕೊಡಬೇಕು ಅಂದ್ರೆ ಒಟ್ಟು ಇಪ್ಪತ್ತೆರಡೂವರೆ ಗಂಟೆ ಬೇಕು. ಅಷ್ಟು ಸಮಯ ಈ ಸಭೆಗೆ ಇದೆಯಾ? ಇದ್ರೂ ಕೂಡ ಇದು ಸಮಯ ಕಳೆಯುವಂತಹ ಒಂದು ನಿಷ್ಪ್ರಯೋಜಕ ರೀತಿ ಅಲ್ವಾ? ಅಧ್ಯಕ್ಷರು ಈ ಬಗೆಗೆ ರೂಲಿಂಗ್ ಕೊಡಬೇಕು ಅಂತ ಹೇಳ್ತಾರೆ. ಆಗ ಅಧ್ಯಕ್ಷರು ಹೇಳ್ತಾರೆ, ಈಗ ಬೇರೆಯವರು ಮಾತಾಡ್ಲಿ, ಮಿಸಸ್ ರಜಿಯಾ ಕುರೇಶಿಯವರ ಸರದಿ ಆಮೇಲೆ ಬರುತ್ತೆ ಅಂತ ಹೇಳ್ತಾರೆ. ಆಗ ಇದು ಸರದಿಯ ಪ್ರಶ್ನೆಯಲ್ಲ ಅಧ್ಯಕ್ಷರೇ, ತಳಹದಿಯನ್ನು ಶುದ್ಧ ಮಾಡಿಕೊಂಡು ಕಟ್ಟಡ ಎಬ್ಬಿಸುವಂತಹ ಪ್ರಶ್ನೆ ಅಂತ ಹೇಳ್ಬಿಟ್ಟು ಅವಳಿಗೆ ಮಾತಾಡಬೇಕು ಅನ್ನೋ ಬಂದಂತಹ ವಾದದ ಲಹರಿಯಲ್ಲಿ ಆಕೆ ಅಧ್ಯಕ್ಷರಿಗೆ ಉತ್ತರ ಕೊಡ್ತಾಳೆ.
ಐತಿಹಾಸಿಕ ವ್ಯಕ್ತಿಗಳನ್ನು ಪುನರ್ವಿನ್ಯಾಸಗೊಳಿಸುವಂತಹ ಕೆಲಸವನ್ನ ರಾಜಕಾರಣಿಗಳು ಮಾಡಿಸ್ತಾ ಇದ್ದಾರೆ. ರಾಜಕೀಯ ಸಿದ್ಧಾಂತಗಳಂತೂ ಅವರಿಗೆ ಬೆನ್ನೆಲುಬುಗಳಾಗಿವೆ. ಇತಿಹಾಸದ ಜವಾಬ್ದಾರಿನೇ ಇಲ್ದಿರೋ ಸಾಹಿತಿಗಳು ಅವಕ್ಕೆ ತಕ್ಕ ಹಾಗೆ ಕತೆ, ಕಾದಂಬರಿ, ನಾಟಕಗಳನ್ನ ಬರೀತಲೇ ಇದ್ದಾರೆ. ಇವನ್ನೆಲ್ಲ ಸಾಹಿತ್ಯಕ್ಕೆ ಅಥವಾ ಇತಿಹಾಸ ಅಧ್ಯಯನಕ್ಕೆ ಪಠ್ಯ ಮಾಡೋ ಉದ್ದೇಶ ಈ ಸಭೆಗೆ ಇಲ್ಲ ಅಂತ ನಾನು ಭಾವಿಸಬಹುದಾ ಅಂತ ಕೇಳ್ತಾಳೆ. ಆಗ ಇನ್ನೊಬ್ರು ಎದ್ದು ನಿಂತ್ಕೊಂತಾರೆ. ಎಲ್ಲಿಂದ ಎಲ್ಲಿಗೆ ಎಳಿತಿದ್ದೀರಾ? ಉದಾಹರಣೆ ಕೊಟ್ಟು ಮಾತನಾಡಿ, ವಿಷಯ ಸ್ಪಷ್ಟವಾಗ್ಲಿ ಅಂತ ಹೇಳ್ತಾರೆ. ಅವಳ ಬಲಬದಿಯ ಆರನೇ ಕುರ್ಚಿ ಮೇಲೆ ಕೂತಿದ್ದ ಒಬ್ಬ ಮಹಿಳೆ ಕೇಳ್ತಾಳೆ. ಭುಜದ ಮೇಲ್ಭಾಗಕ್ಕೆ ಮಾತ್ರ ತೋಳಿರೋ ರವಿಕೆ, ಕೆಂಪು ಬಣ್ಣದ ಸೀರೆ, ಕೊರಳಿಗೆ ದಪ್ಪ ದಪ್ಪ ಕೆಂಪು ಮಣಿಗಳ ಸರ, ಬರೀ ಹಣೆಯಲ್ಲಿದ್ದ ಆಕೆ ಪರಿಚಯ ರಜಿಯಾಳ ನೆನಪಿಗೆ ಬರೋದಿಲ್ಲ. ಪ್ರಪಂಚದ ಒಂದು ಅತ್ಯಂತ ಪ್ರಮುಖ ಧರ್ಮ ಪ್ರವಾದಿಯ ವಿಷಯದಲ್ಲಿ ಅಗೌರವದ ಮಾತಾಡೋದು ಎಷ್ಟು ಸರಿ ಅಂತಾರೆ. ಆಗೀಕೆ ಹೇಳ್ತಾಳೆ, ನಾನು ಯಾರ ಬಗೆಗೂ ಅಗೌರವದ ಮಾತಾಡಿಲ್ಲ, ಆಡೋದು ಇಲ್ಲ. ಐತಿಹಾಸಿಕ ಸತ್ಯವನ್ನು ಆರಿಸೋರು ಯಾರ ಬಗೆಗೂ ಅಗೌರವ ತೋರಿಸಬಾರ್ದು. ಆದರೆ ಪ್ರವಾದಿಗಳು ಅರಬ್ ದೇಶದಲ್ಲಿ ಮಾಡಿದ್ದೇನು? ಅವರ ಮೊದಲ ಹೆಂಡತಿ ಖದೀಜಾ ಸ್ವಂತ ಕಾರವಾನ್ ನಡೆಸುವಷ್ಟು ಆರ್ಥಿಕ ಸಾಮಾಜಿಕ ಸ್ವಾತಂತ್ರ್ಯ ಇಟ್ಕೊಂಡಿದ್ಲು. ತನ್ನ ಮೂರನೇ ಗಂಡನನ್ನ ತಾನೇ ಆರಿಸಿ ತನಗಿಂತ ಹದಿನೈದು ವರ್ಷಕ್ಕೆ ಚಿಕ್ಕನವನಾದ ಯುವಕನನ್ನ ಮದುವೆ ಆದ್ಲು. ಅವಳಿರೋ ತನಕ ಏಕಪತ್ನಿ ನಿಷ್ಠರಾಗಿ ಇದ್ದ ಪ್ರವಾದಿಗಳು ಅವಳ ಮರಣದ ನಂತರ, ಅಂದ್ರೆ ಅವರ ಐವತ್ತೆರಡನೇ ವರ್ಷದ ನಂತರ ಒಟ್ಟು ಹನ್ನೊಂದು ಜನರನ್ನ ಮದುವೆ ಆದ್ರು. ಈಗ ಅವಳು ತನ್ನ ಮುಖವನ್ನ ಇಡೀ ದುಂಡು ಮೇಜಿನ ಸಭೆ ಕಡೆ ತಿರುಗಿಸ್ತಾ ಮಾತಾಡ್ತಿದ್ರು ಕೂಡ ಅವಳ ಕಣ್ಣುಗಳು ಅಮೀರ್ ಕಡೆಗೇನೆ ಕ್ರೇ ಕೇಂದ್ರೀಕೃತವಾಗಿರುತ್ತೆ. ಅವನೊಬ್ನೇನೆ ತನ್ನ ಪ್ರಶ್ನೆಯ ಭಾರವನ್ನು ಹೊತ್ತು ಉತ್ತರಿಸಬೇಕಾದವನು ಅನ್ನೋ ಒಂದು ಮನಸ್ಥಿತಿ ಅವಳದಾಗ್ಬಿಟ್ಟಿರುತ್ತೆ. ಹೇಳ್ತಾಳೆ ಅವಳು ಮುಂದೆ, ಮುಸ್ಲಿಂ ಇತಿಹಾಸದಲ್ಲಿ ಯಾವ ಹೆಂಗಸಿಗೆ ಸ್ವಂತ ವ್ಯಾಪಾರ ಉದ್ಮೆ ಉದ್ದಿಮೆ ಮಾಡೋ ಸ್ವಾತಂತ್ರ್ಯ ಇತ್ತು? ಇಸ್ಲಾಂ ಪೂರ್ವದ ಅರಬ್ಬರಲ್ಲಿ ಹಲವಾರು ಹೆಣ್ಣು ದೇವತೆಗಳ ಪೂಜೆ ನಡೀತಿತ್ತು. ಇಸ್ಲಾಮಲ್ಲಿ ಮಾತ್ರ ಹೆಣ್ಣು ದೇವತೆಗೆ ಸ್ಥಾನನೇ ಇಲ್ಲ. ಅಲ್ಲಾಹು ಗಂಡೆ ಯಾಕಾಗಿರ್ಬೇಕು, ಹೆಣ್ಣೆ ಯಾಕೆ ಆಗಿರಬಾರ್ದು ಅನ್ನೋ ಪ್ರಶ್ನೆಯನ್ನು ಕೇಳೋ ಧೈರ್ಯ ಕೂಡ ಯಾರಿಗೂ ಇಲ್ಲ. ಸ್ತ್ರೀ ಸಮಾನತೆ ಅಂತ ಕೂಗು ಹಾಕ್ತಕ್ಕಂತಹ ಯಾವ ಭಾರತೀಯ ಮಹಿಳೆಯು ಕೂಡ ಯಾಕೆ ಈ ಅಂಶವನ್ನ ಕೇಳೋದಿಲ್ಲ? ಇಸ್ಲಾಂ ಪ್ರಭಾವದಿಂದ ಭಾರತದ ಮಹಿಳೆಯ ಸ್ಥಿತಿಗತಿಗಳ ಮೇಲೆ ಆಗಿರೋ ದುಷ್ಪರಿಣಾಮಗಳನ್ನು ಯಾರು ಯಾಕೆ ಮಾತಾಡ್ತಾ ಇಲ್ಲ? ಮುಸ್ಲಿಂ ದಾಳಿಕೋರರು, ಸಾಮ್ರಾಜ್ಯಶಾಹಿಗಳು ಸಹಸ್ರಗಟ್ಟಲೆ ಹೆಂಗಸರನ್ನ ಸೆರೆ ಹಿಡಿದು ಗುಲಾಮ ಮಾರುಕಟ್ಟೆಯಲ್ಲಿ ಮಾರ್ತಿದ್ದಂತಹ, ಕಾಬೂಲು, ಇರಾನು, ತುರಾನ್ಗಳಿಗೆ ರವಾನಿಸ್ತಿದ್ದಂತಹ, ರಾಜಸ್ಥಾನ, ಪಂಜಾಬ್, ಉತ್ತರ ಭಾರತದ ಕಡೆಗಳಲ್ಲಿ ಸತಿ ಪದ್ಧತಿ ಹೆಚ್ಚು ಪ್ರಚಲಿತವಿದ್ದು ಅದೇ ಒಂದು ಸಂಪ್ರದಾಯವಾಗಿ ಬೆಳೆದ ಅಂಶವನ್ನು ಕೂಡ ಯಾವ ಮಹಿಳಾವಾದಿನೂ ಯಾಕೆ ಹೇಳ್ತಾ ಇಲ್ಲ?
ಉತ್ತರ ಭಾರತದವರಲ್ಲಿ ಇವತ್ತಿಗೂ ಕೂಡ ರಾತ್ರಿ ವೇಳೆ ಮಾತ್ರ ಮದುವೆ ಮಾಡುವಂತಹ ಪದ್ಧತಿ ಉಗಮ, ಅದಕ್ಕೆ ಕಾರಣ ಏನು ಅಂತ ಯಾರು ಯಾಕೆ ಕೇಳ್ತಾ ಇಲ್ಲ? ಎಲ್ಲ ಸಾಮಾಜಿಕ ರೋಗಗಳಿಗೂ ಹಿಂದೂ ಧರ್ಮ ಧರ್ಮಶಾಸ್ತ್ರಗಳೇ ಕಾರಣ ಅಂತ ಹೇಳ್ಬಿಟ್ಟು ಮಳೆಗಾಲದ ಕಪ್ಪೆಗಳ ಹಾಗೆ ಒಟ್ಟುಗುಟ್ಟುವಂತಹ ನಮ್ಮ ಬುದ್ಧಿಜೀವಿಗಳಿಗೆ ನಿಜವಾದ ಇತಿಹಾಸ ಗೊತ್ತಾ? ಯುರೋಪಲ್ಲಿ ನವೋದಯವಾಗಿ ಯಂತ್ರಯುಗ ಆರಂಭವಾದ ಮೇಲೆ ಅವರೆಲ್ಲ ಉಗಿ ಹಡಗನ್ನು ಕಟ್ಟಿದ್ರು. ವಾಣಿಜ್ಯೋದ್ಯಮಗಳಿಗೆ ಪ್ರಪಂಚದ ಹೊಸ ಹೊಸ ಖಂಡಗಳನ್ನು ಹುಡುಕ್ತಾ ಹೊರಟಾಗ ಮುದ್ರಣ ಯಂತ್ರವನ್ನು ಆವಿಷ್ಕಾರ ಮಾಡಿ ಜ್ಞಾನ ಪ್ರಸಾರವನ್ನು ಮಾಡ್ಕೊಳ್ತಾ ಇದ್ದಾಗ ಇಡೀ ಭಾರತವನ್ನು ಆಳ್ತಿದ್ದವರು ಇದೇ ಮುಸಲ್ಮಾನರಲ್ವಾ? ದೇಶದ ಸಂಪತ್ತನ್ನೆಲ್ಲ ತಮ್ಮ ಜನಾನವನ್ನು ವಿಸ್ತರಿಸಿಕೊಂಡು ಭೋಗ ಜೀವನದಲ್ಲಿ ಮೈಮರೀತಾ ದೇಶದ ಬಹುಸಂಖ್ಯೆಯ ಸ್ಥಳೀಯ ಧರ್ಮೀಯರನ್ನ ಧರ್ಮಾಂತರಗೊಳಿಸ್ತಾ ಹೋದ್ರು. ಅವರ ಗುಡಿ ಗೋಪುರಗಳನ್ನು ನಳಂದ, ತಕ್ಷಶಿಲಾ, ಓದಂತಪುರಗಳಂತಹ ಜ್ಞಾನ ಕೇಂದ್ರಗಳ ಮೇಲೆ ದಾಳಿ ಮಾಡಿದ್ರು. ವಿದ್ವಾಂಸರನ್ನ ಕೊಚ್ಚಿದ್ರು, ಕೊಂದ್ರು, ಪುಸ್ತಕ ಭಂಡಾರಗಳಿಗೆ ಬೆಂಕಿ ಹಾಕಿ ಸುಟ್ರು. ಈ ಕಾರ್ಯದಲ್ಲಿ ಅವರು ನಿರತರಾಗ್ಬಿಟ್ಟಿದ್ರು. ಭಾರತ ಹಿಂದುಳಿದಿರೋದಕ್ಕೆ ಯಾವುದೋ ಕಾಲದ ಧರ್ಮಶಾಸ್ತ್ರಕಾರರನ್ನ ಅಥವಾ ಅತಿ ಪ್ರಾಚೀನ ಕಾಲದ ವೇದ ಉಪನಿಷತ್ತುಗಳನ್ನ ಬೈಯುವಂತಹ ಸುಳ್ಳು ಇತಿಹಾಸವನ್ನ ಪ್ರಚಾರ ಮಾಡೋ ಬದಲು ಒಂದು ಸಾವಿರ ವರ್ಷದಿಂದ ಈ ದೇಶವನ್ನು ನಿರ್ವೀರ್ಯಗೊಳಿಸ್ತಾ ಬಂದವ್ರ ಹೆಸರನ್ನ ಯಾಕೆ ಹೇಳ್ತಾ ಇಲ್ಲ? ಅಕ್ಬರ್ನಂತಹ ಬಲಿಷ್ಠ ಬಾದಶಹ ಕೂಡ ತನ್ನ ಪ್ರಜೆಗಳು ಸಮುದ್ರದ ಮುಖಾಂತರ ಮಕ್ಕಾ ಯಾತ್ರೆ ಮಾಡಕ್ಕೆ ಅಷ್ಟರಲ್ಲಾಗ್ಲೇ ಭಾರತದಲ್ಲಿ ಸಮುದ್ರವನ್ನು ಆಕ್ರಮಿಸಿಕೊಂಡಿದ್ದ ಪೋರ್ಚುಗೀಸ್ ನೌಕಾಪಡೆಯ ರಕ್ಷಣೆ ಕೋರಿದ್ದ ಅಂತಂದ್ರೆ ಭಾರತದ ದುಸ್ಥಿತಿಯ ಕಾರಣ ಸ್ಪಷ್ಟ ಆಗಲ್ವಾ? ನಾವು ನಮ್ಮ ಮಕ್ಕಳಿಗೆ ಬೋಧಿಸ್ಬೇಕಾಗಿರೋ ಇತಿಹಾಸ ಯಾವುದು ಅಂತ ಹೇಳ್ಬಿಟ್ಟು ಸುತ್ತಮುತ್ತ ನೋಡ್ತಾಳೆ. ಯಾರೊಬ್ರು ಮಾತಾಡೋದಿಲ್ಲ. ಅಮೀರ್ ಕೂಡ ತನ್ನ ಫೈಲನ್ನೇ ನೋಡ್ತಾ ಕೂತಿರ್ತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಸಿರ್ತೀನಿ. ನಮಸ್ಕಾರ.